Authentic news nineteen में आपका स्वागत है। आइए देखते हैं आज की न्यूज।
ನಂಬರ್ ಏಳು ಆರ್ ಎನ್ ಶೆಟ್ಟಿ ಫ್ಯಾಕ್ಟ್ರಿ ಮುಂಭಾಗದಲ್ಲಿರುವಂಥ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಹೋದ ವರ್ಷ ಅಕ್ಟೋಬರ್ ತಿಂಗಳಲ್ಲೇ ಮನವಿ ಕೊಟ್ಟಿದ್ದೀವಿ. ಮನವರಿಕೆ ಮಾಡಿ ಮನವಿಗನ್ನ ಕೂಡ ಸ್ಪಂದಿಸಿ ಅವರು ಸಂಬಂಧಪಟ್ಟ ಇಲಾಖೆ ಕೂಡ ಕಳಿಸಿದ್ರು. ಬಹಳಷ್ಟು ಒಂದು ಒಟ್ಟ ಹನ್ನೊಂದು ಆಟೋ ರಿಕ್ಷಾ ನಿಲ್ದಾಣದಾಗ ಇಲ್ಲಿ ಹನ್ನೊಂದು ಆಟೋ ರಿಕ್ಷಾ ನಿಲ್ದಾಣದೊಳಗ ಏರ್ಪೋರ್ಟ್ದೊಂದಾಗಿದೆ ಅಂತ ಹೇಳಿದ್ರು. ಈಗ ಟಿಪ್ಪು ಸುಲ್ತಾನ್ ಆಟೋ ರಿಕ್ಷಾದೊಂದಾಗಿದೆ ಅಂತ ಹೇಳಿದಾರ. ಹದಿನೈದು ದಿವಸದೊಳಗೆ ಶ್ರೀ ಸಿದ್ಧಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣ ಕೂಡ ವರದಿ ಕಳಿಸಿ ಅದನ್ನ ಮಾಡ್ತೀವಂತ, ಆಟೋ ರಿಕ್ಷಾ ಮಾಡ್ತೀವಿ ಅಂತ ಕೂಡ ಹೇಳಿದಾರ. ಹಾಗಾಗಿ ಪಶ್ಚಿಮ ಕ್ಷೇತ್ರದಲ್ಲಿ ಪಶ್ಚಿಮ ಕ್ಷೇತ್ರದಲ್ಲಿ ಇರುವಂತ ತಾರಾಳ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಮಂಜಾರ್ ಕಾಲೋನಿ ಇರ್ಬೋದು, ನ್ಯೂ ಆನಂದ್ ನಗರ್ ಇರ್ಬೋದು, ರೇಣುಕಾ ನಗರ್ ಇರ್ಬೋದು, ಕುಮಾರ್ ಪಾರ್ಕ್ ಇರ್ಬೋದು, ಮಂಜುನಾಥ್ ಕ್ರಾಸ್ ಇರ್ಬೋದು, ನೆಹರು ನಗರ್ ಇರ್ಬೋದು, ಕೆ ಸಿ ಇರ್ಬೋದು, ಈ ಎಲ್ಲಾ ನಿಲ್ದಾಣಗಳ ಪಟ್ಟಿನ ಈಗಾಗಲೇ ಕೊಟ್ಟು ಬಿಟ್ಟಿದ್ದೀವಿ. ಈ ಪಟ್ಟಿಯನ್ನ ಪೂರ್ತಿ ವರದಿಯನ್ನ ಈಗಾಗಲೇ ಈ ನಿ- ಪಟ್ಟಿ ಒಳಗ ಮೂರ್ ನಿಲ್ದಾಣ ಬಗ್ಗೆ ಎರಡು ನಿಲ್ದಾಣಗಳು, ಹನ್ನೊಂದು ನಿಲ್ದಾಣದಲ್ಲಿ ಎರಡು ನಿಲ್ದಾಣಗಳ ನಾವ್ ಈಗಾಗಲೇ ಮಾಡಿಸ್ಕೊಂಡು ಟೆಂಡರ್ಗೆ ಹೋಗಿದೆ ಗೌಡ್ರ. ಈಗ ಏನೈತಲ್ಲ, ಸಿದ್ದಾರೂಢ ಮಠದ ನಿಲ್ದಾಣದ ಹದಿನೈದು ದಿವಸದೊಳಗೆ ವರದಿ ಕೊಟ್ಟದ್ ಮಾಡಿಸೋದು ಕೂಡ ತಮ್ಮದಿಗೆಲ್ಲ ಹೇಳ್ಯಾರ. ನಾವು ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರುವಂತ ಹೋರಾಟ ಹೆಂಗಿರ್ತೈತೆ ಅಂದ್ರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಮಹಾನಗರ ಪಾಲಿಕೆ ರುದ್ರೇಶ್ ಗಾಳಿ ಸಾಹೇಬ್ರು ಕುಂದಿರುವಂತ ಕುರ್ಚಿ ಮುಂದ ಈ ಹೋರಾಟ ಅಲ್ಲಿ ಇರ್ತೈತಿ. ನಾ ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡ್ತೇನೆ, ಈ ಏನು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಂದಿದ್ರಿ, ತಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಆಟೋ ರಿಕ್ಷಾನ ದುಡಿಮೆ ಬಿಟ್ಟು ಬಂದಿದ್ರಿ, ಈ ಆಟೋ ರಿಕ್ಷಾ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ತಮಗೆ ಎಲ್ಲ ಅಧ್ಯಕ್ಷ ಪದಾಧಿಕಾರಿಯಿಂದ ನಾ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ಹದಿನೈದು ದಿವಸದೊಳಗೆ ವರದಿ ಬರ್ದಿದ್ರೆ ಮಹಾನಗರ ಪಾಲಿಕೆ ವಿರುದ್ಧ ಉಗ್ರ ಹೋರಾಟ ಮಾಡ್ತೇವೆ ಅಂತ ವಿನಂತಿ ಮಾಡ್ತೇನೆ.
ಸರ್, ತಮ್ಮ ಹೆಸರು ಸರ್?
ಶೇಖರಯ್ಯ ಮಠಪತಿ ಅಂತ.